ನಿಧಾನವಾದ ಮತ್ತು ಸುದೀರ್ಘವಾದ ಉಸಿರಾಟಗಳನ್ನು ತೆಗೆದುಕೊಳ್ಳ್ರಿ. ಸಂಪೂರ್ಣ ನಿಮ್ಮ ಚಿತ್ತ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಒಳಬರುವ ಉಸಿರು ಮತ್ತು ಹೊರ ಹೋಗುವ ಉಸಿರನ್ನು ಗಮನಿಸುತ್ತಾ ನಿಮ್ಮ ಚಿತ್ತವನ್ನು ನಾಭಿಯಲ್ಲಿ ಕೇಂದ್ರೀಕರಿಸಿ. ನಿಮ್ಮ ಉಸಿರಾಟ ಸಂಪೂರ್ಣ ನಾಭಿಯಿಂದ ಬರುತ್ತಿರುವುದು ಮತ್ತು ನಾಭಿಯಿಂದಲೇ ಹೊರಹೋಗುತ್ತಿರುವುದನ್ನು ಗಮನಿಸಿ. ಇದೀಗ ಐದು ಸಲ ಓಂಕಾರವನ್ನು ಹೇಳೋಣ. ಓಂ. ಇಡೀ ನಿಮ್ಮ ಶರೀರದಲ್ಲಿ ಓಂಕಾರದ ಸ್ಪಂದನೆಯನ್ನು ಗಮನಿಸಿ. ನಿಮ್ಮ ತಲೆಯ ಭಾಗ, ಭ್ರುಕುಟಿಯ ಭಾಗ, ಕಂಠದ ಭಾಗ, ಹೃದಯದಲ್ಲಿ, ನಿಮ್ಮ ನಾಭಿಯಲ್ಲಿ, ಎರಡು ಅಂಗೈಗಳು ನಿಮ್ಮ ಎರಡು ಅಂಗಾಲುಗಳಲ್ಲಿ ಓಂಕಾರದ ಸ್ಪಂದನೆಯನ್ನ ಗಮನಿಸುತ್ತಾ ಇದೀಗ ನಿಮ್ಮ ಚಿತ್ತವನ್ನ ನಿಮ್ಮ ಎರಡೂ ಪಾದಗಳ ಹತ್ತಿರ ತೆಗೆದುಕೊಂಡು ಬನ್ನಿ. ಇದೀಗ ನೀವೊಂದು ನಿಮ್ಮ ಇಷ್ಟದ ಪುಣ್ಯಕ್ಷೇತ್ರದ ನದಿಯಲ್ಲಿ ಬಂದಿದ್ದೀರಿ. ನಿಮಗೆ ಅತ್ಯಂತ ಇಷ್ಟವಿರುವ ಪುಣ್ಯಕ್ಷೇತ್ರದ ನದಿಯ ತೀರಕ್ಕೆ ನೀವೀಗ ಬಂದಿದ್ದೀರಿ. ಆ ನದಿಯ ದಡದಲ್ಲಿ ನೀವೀಗ ಕುಳಿತುಕೊಂಡಿದ್ದೀರಿ. ನಿಮ್ಮ ಎರಡೂ ಕಾಲುಗಳೀಗ ಸಂಪೂರ್ಣ ನದಿಯಲ್ಲಿ ಮುಳುಗುತ್ತಿವೆ. ಆ ನೀರೀಗ ನಿಧಾನಕ್ಕೆ ನಿಮ್ಮ ಎರಡೂ ಪಾದಗಳಿಂದ ತನ್ನಿಂದ ತಾನೇ ಮೊಳಕಾಲಿನವರೆಗೂ ಬರುತ್ತಿವೆ. ಸಂಪೂರ್ಣ ಮೊಳಕಾಲಿನವರೆಗೂ ನೀರು ಬರುತ್ತಿರುವುದನ್ನು ಗಮನಿಸಿ. ನಿಮ್ಮ ಎರಡೂ ಪಾದಗಳಲ್ಲೀಗ ತಂಪಿನ ಅನುಭವವಾಗುತ್ತಿರುವುದನ್ನು ಗಮನಿಸುತ್ತಾ ಆ ನೀರೀಗ ನಿಧಾನಕ್ಕೆ ನಿಮ್ಮ ತೊಡೆಯ ಭಾಗದವರೆಗೂ ಸಹ ಬರುತ್ತಿವೆ. ಸಂಪೂರ್ಣ ಸೊಂಟದವರೆಗೂ ಸಹ ನೀರಿನ ಪ್ರವೇಶ ಗಮನಿಸಿ. ಆ ನೀರೀಗ ನಿಧಾನಕ್ಕೆ ನಿಮ್ಮ ಹೃದಯದವರೆಗೂ ತಲುಪಿವೆ. ನಿಮ್ಮ ಬೆನ್ನಿನ ಭಾಗ ಹೃದಯದವರೆಗೂ ಸಹ ನೀರಿನ ಪ್ರವೇಶವಾಗುತ್ತಿದೆ. ನಿಮ್ಮ ಅಂಗೈಯಿಂದ ಭುಜದವರೆಗೂ ಸಹ ನೀರಿನ ಪ್ರವೇಶ ಗಮನಿಸಿ. ಇದೀಗ ನೀವು ಸಂಪೂರ್ಣ ನೀರಿನಲ್ಲಿ ಮುಳುಗಿದ್ದೀರಿ. ಸಂಪೂರ್ಣ ನಿಮ್ಮ ತಲೆಯ ಭಾಗದವರೆಗೂ ಸಹ ನೀರು ಬಂದಿವೆ. ಇದೀಗ ನೀವು ಪವಿತ್ರವಾದ ನದಿಯಲ್ಲಿ ಈಜಾಡುತ್ತಿದ್ದೀರಿ.
ನಿಮ್ಮ ಶರೀರದಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳೀಗ ಆ ಪವಿತ್ರ ನದಿಯಲ್ಲಿ ಹರಿದು ಹೋಗುತ್ತಿರುವುದನ್ನು ಗಮನಿಸಿ. ನಿಮ್ಮ ಬೆನ್ನಿನ ಭಾಗದಿಂದ, ತಲೆಯ ಭಾಗದಿಂದ, ಎರಡು ಅಂಗೈಗಳಿಂದ, ಎರಡು ಅಂಗಾಲುಗಳಿಂದ, ಹೊಗೆಯ ರೂಪದಿಂದ ಕಪ್ಪು ಬಣ್ಣದ ನಕಾರಾತ್ಮಕ ಶಕ್ತಿಯು ಹೊರಹೋಗುತ್ತಿರುವುದನ್ನು ಗಮನಿಸಿ. ನಿಮ್ಮ ಬೆನ್ನಿನ ಭಾಗದಲ್ಲಿ ಶಾಖವನ್ನು ಗಮನಿಸಿ. ಆ ನೀರಿನಲ್ಲೀಗ ನಿಮ್ಮ ಎಲ್ಲ ಜನ್ಮಾಂತರದ ದುಷ್ಕರ್ಮಗಳೆಲ್ಲವೂ ತೊಳೆದು ಹೋಗುತ್ತಿವೆ. ನೀವು ಈ ದಿನ ಸಂಪೂರ್ಣ ಪವಿತ್ರವಾಗುತ್ತಿದ್ದೀರಿ. ಇಡೀ ಶರೀರದಿಂದ ಎಲ್ಲ ಬೇಡವಾದ ಶಕ್ತಿಗಳು ತೊಳೆದು ಹೋಗುತ್ತಿವೆ. ಇದೀಗ ನೀವು ನಿಧಾನಕ್ಕೆ ದಡಕ್ಕೆ ಬರುತ್ತಿದ್ದೀರಿ. ಹಾಗೆ ದಡಕ್ಕೆ ಬನ್ನಿ, ದಡದಲ್ಲಿ ಕುಳಿತುಕೊಳ್ಳಿ. ಇದೀಗ ನಿಮ್ಮ ಎದುರಿಗೆ ನಿಮ್ಮ ಜನ್ಮಾಂತರದ ಶಕ್ತಿಯನ್ನ ನೀಡಲು ನಿಮ್ಮ ಗುರುವಿನ ಆಗಮನವಾಗಿದೆ. ಆ ಗುರುವನ್ನ ಗಮನಿಸಿ. ಇದೀಗ ನೀವು ಗುರುವಿನ ಚರಣ ಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಿದ್ದೀರಿ. ಹೇ ಗುರುವೇ, ಸದ್ಗುರುವೇ, ಪರಮಗುರುವೇ, ಪರಾತ್ಪರ ಶಕ್ತಿಯಾಗಿರುವ ನನ್ನ ಗುರುವೇ, ನನ್ನ ಜೀವನವನ್ನು ಮಹಾಪರಿವರ್ತನೆ ಮಾಡಿರುವ ಶ್ರೇಷ್ಠ ಗುರುವೇ, ನಿನ್ನ ಚರಣಗಳಿಗೆ ನನ್ನ ಅನಂತ ಕೋಟಿ ನಮನಗಳು, ಧನ್ಯವಾದಗಳು. ಗುರುವಿನ ದಿವ್ಯ ಹಸ್ತವೀಗ ನಿಮ್ಮ ತಲೆಯ ಮೇಲಿರುವುದನ್ನು ಗಮನಿಸಿ.
ನಿಮ್ಮ ಸರ್ವ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಯಾಗಲಿವೆ. ನಿಮ್ಮ ಜೊತೆಗೆ ಇಡೀ ಬ್ರಹ್ಮಾಂಡದ ಚೈತನ್ಯ ಶಕ್ತಿಯು ಗುರುವಿನ ರೂಪದಲ್ಲಿ ನಿಮ್ಮ ಎದುರಿಗೆ ನಿಂತಿರುವುದನ್ನು ಗಮನಿಸಿ. ಗುರುವಿನ ದಿವ್ಯ ಹಸ್ತದಿಂದ ಅನಂತ ಶಕ್ತಿಯು ನಿಮ್ಮ ಸಹಸ್ರಾರದೊಳಗೆ ಪ್ರವೇಶವಾಗುತ್ತಿದೆ. ನಿಮ್ಮ ಚಿತ್ತವನ್ನು ಸಹಸ್ರಾರಕ್ಕೆ ತೆಗೆದುಕೊಂಡು ಬನ್ನಿ. ನಿಮ್ಮ ಸಹಸ್ರಾರದಲ್ಲಿ ಅನಂತ ಶಕ್ತಿಯ ಸಂಚಲನೆಯನ್ನು ಗಮನಿಸಿ. ನಿಮ್ಮ ತಲೆಯ ತುಂಬೆಲ್ಲವೂ ಇರುವೆಗಳು ತಿರುಗಾಡಿದ ಅನುಭವವನ್ನು ಗಮನಿಸಿ ಸೂಕ್ಷ್ಮವಾಗಿ. ಇದು ನಿಮಗೆ ನಿಮ್ಮ ಗುರುವಿನ ಕೃಪಾಶೀರ್ವಾದದ ಪ್ರತೀಕ. ಈ ದಿನ ನೀವು ನಿಮ್ಮ ಗುರುವಿನ ಆಶೀರ್ವಾದಕ್ಕೆ ಪಾತ್ರವಾಗಿದ್ದೀರಿ. ಅಜ್ಞಾನದ ಅಂಧಕಾರವೆಲ್ಲವೂ ಅಳಿದು ಸುಜ್ಞಾನದ ಹೊಂಬೆಳಕಿಗೆ ಕರೆದುಕೊಂಡ ಬರುತ್ತಿರುವ ಪರಾತ್ಪರ ಶಕ್ತಿಯಾದ ಗುರುವಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ. ಗುರುವಿನ ಹಸ್ತದಿಂದ ಹೊರಟ ಬೆಳಕಿನ ಶಕ್ತಿ ಈಗ ನಿಮ್ಮ ಆತ್ಮದೊಳಗೆ ಪ್ರವೇಶವಾಗುತ್ತಿದೆ. ನಿಮ್ಮ ಆತ್ಮ ಚೈತನ್ಯವೀಗ ಅನಂತವಾಗಿ ಬೆಳೆಯುತ್ತಿದೆ. ನೀವು ಈ ವಿಶ್ವದ ಅಮೂಲ್ಯ ರತ್ನವಾಗಿದ್ದೀರಿ. ಈ ವಿಶ್ವಕ್ಕೆ ಅನಂತ ಕೊಡುಗೆಯನ್ನ ಕೊಡಲು ಬಂದಿರುವ ದಿವ್ಯ ಚೈತನ್ಯವಾಗಿದ್ದೀರಿ. ನೀವು ಶಕ್ತಿಶಾಲಿಯಾಗಿದ್ದೀರಿ. ನಿಮ್ಮ ಹಣೆಯ ಮಧ್ಯದಲ್ಲಿನ ಶಕ್ತಿಯನ್ನ ಸೂಕ್ಷ್ಮವಾಗಿ ಗಮನಿಸಿ, ಅಲ್ಲಿನ ಸ್ಪಂದನೆಯನ್ನ ಗಮನಿಸಿ.
ಗುರುವಿನ ಹಸ್ತದಿಂದ ಹೊರಟ ಬೆಳಕೀಗ ನಿಮ್ಮ ಎರಡೂ ಕಣ್ಗಳಲ್ಲಿ ಪ್ರವೇಶವಾಗುತ್ತಿದೆ. ನಿಮ್ಮ ದೃಷ್ಟಿ ಈಗ ದಿವ್ಯ ದೃಷ್ಟಿಯಾಗಿ ಪರಿವರ್ತನೆಯಾಗುತ್ತಿದೆ. ನೀವು ಎಲ್ಲೆಲ್ಲಿ ದೃಷ್ಟಿ ಹಾಯಿಸುವಿರಿ ಅಲ್ಲೆಲ್ಲವೂ ಒಳ್ಳೆಯದೇ ಆಗುತ್ತದೆ, ಒಳ್ಳೆಯದೇ ಆಗುತ್ತದೆ. ಅಂತಹ ಶಕ್ತಿ ಆ ಪರಬ್ರಹ್ಮ ಸ್ವರೂಪನಾದ ಗುರುವು ನಿಮಗೆ ಕರುಣಿಸುತ್ತಿದ್ದಾನೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಈ ದಿನ ನಿಮಗೆ ನೀವು ನಿಮ್ಮ ಗುರುವಿಗೆ ಸಮರ್ಪಿಸಿಕೊಳ್ಳಿ. ನಿಮ್ಮ ಜೀವನದ ಸೂತ್ರವನ್ನು ಗುರುವಿಗೆ ಒಪ್ಪಿಸಿಬಿಡಿ. ಕಣ್ಮುಚ್ಚಿ ಆದೇಶವನ್ನು ಪಾಲಿಸಿ. ಅಜ್ಞಾನದ ಅಂಧಕಾರದಿಂದ ಬಳಲಿರುವ ನನಗೆ ಸುಜ್ಞಾನದ ಸನ್ಮಾರ್ಗವನ್ನು ಕಲ್ಪಿಸು ಗುರುವೇ, ನನ್ನನ್ನು ಉದ್ಧರಿಸು. ಗುರುವಿನ ದಿವ್ಯ ಹಸ್ತದಿಂದ ಬೆಳಕೀಗ ನಿಮ್ಮ ಎರಡೂ ಕಣ್ಗಳಲ್ಲಿ ಹೊಸ ಶಕ್ತಿಯನ್ನ ನೀಡುತ್ತಿದೆ. ಆ ಶಕ್ತಿಯನ್ನ ಸ್ವೀಕರಿಸಿ. ಆ ಬೆಳಕೀಗ ಸಂಪೂರ್ಣ ನಿಮ್ಮ ತಲೆಯ ತುಂಬ ತುಂಬಿಕೊಳ್ಳುತ್ತಾ ನಿಮ್ಮ ಮುಖದಲ್ಲಿ ತುಂಬಿಕೊಳ್ಳುತ್ತಿದೆ. ನಿಮ್ಮ ಶರೀರವೀಗ ನಿಧಾನಕ್ಕೆ ಬೆಳಕಿನ ಶರೀರವಾಗಿ ಪರಿವರ್ತನೆಯಾಗುತ್ತಿದೆ. ಆ ಬೆಳಕೀಗ ನಿಮ್ಮ ನಾಲಿಗೆಯೊಳಗೆ ಪ್ರವೇಶ ಮಾಡುತ್ತಾ ನಿಮ್ಮ ನಾಲಿಗೆಯಿಂದ ಹೊರಟ ಒಂದೊಂದು ಶಬ್ದಗಳೂ ಸಹ ಮಂತ್ರಗಳಾಗಿ ಪರಿವರ್ತನೆಯಾಗುತ್ತಿವೆ. ನಿಮ್ಮ ಒಂದೊಂದು ಶಬ್ದಗಳೂ ಸಹ ಸತ್ಯವಾಗುತ್ತಿವೆ, ಶ್ರೇಷ್ಠವಾಗುತ್ತಿವೆ. ನೀವು ನುಡಿದ ನುಡಿಗಳೆಲ್ಲವೂ ವೇದ ವಾಕ್ಯವಾಗಿ ಪರಿವರ್ತನೆಯಾಗುವಂತೆ ಗುರು ಆಶೀರ್ವದಿಸುತ್ತಿದ್ದಾರೆ. ಆ ಬೆಳಕೀಗ ನಿಮ್ಮ ಕಂಠದೊಳಗೆ ಪ್ರವೇಶ ಮಾಡುತ್ತಿದೆ. ನಿಮ್ಮ ಕಂಠದಲ್ಲಿ ಸ್ವಯಂ ಸರಸ್ವತಿ ವಿರಾಜಮಾನಳಾಗಿದ್ದಾಳೆ.
ನಿಮ್ಮ ಕಂಠದಿಂದ ಕೇವಲ ಸತ್ಯ, ನ್ಯಾಯ, ಅಹಿಂಸೆ, ಕರುಣಾಭಾವ ಎಲ್ಲವೂ ನಿಮ್ಮ ಕಂಠದಿಂದ ಹೊರಡುತ್ತಿದೆ. ನಿಮ್ಮ ಒಂದೊಂದು ನುಡಿಗಳಲ್ಲೂ ಸಹ ಸರಸ್ವತಿ ಚೈತನ್ಯವನ್ನ ತುಂಬುತ್ತಿದ್ದಾಳೆ. ಆ ಬೆಳಕೀಗ ನಿಧಾನಕ್ಕೆ ನಿಮ್ಮ ಹೃದಯ ಪ್ರವೇಶ ಮಾಡುತ್ತಿದೆ. ಹೃದಯದ ತುಂಬೆಲ್ಲ ಬೆಳಕೇ ಬೆಳಕನ್ನ ಗಮನಿಸಿ. ಜನ್ಮಾಂತರದ ಕತ್ತಲೆಯನ್ನ ಕಳೆದು ಬೆಳಕನ್ನ ಹರಿಸುತ್ತಿರುವ ನನ್ನ ಗುರುವಿಗೆ ನನ್ನ ಅನಂತ ಕೋಟಿ ನಮನಗಳು, ಧನ್ಯವಾದಗಳು. ಹೃದಯದ ತುಂಬ ಬೆಳಕನ್ನ ಗಮನಿಸಿ. ಈ ಹೃದಯದಲ್ಲೀಗ ಸ್ವಯಂ ಪರಮೇಶ್ವರನ ಶಕ್ತಿಯ ಆಗಮನವಾಗಿದೆ. ನಿಮ್ಮ ಹೃದಯದಲ್ಲೀಗ ಪ್ರೀತಿ, ವಿಶ್ವಾಸ, ಮಮತೆ, ಕರುಣೆ, ದಯೆ, ಸೇವಾಭಾವ ಈ ಎಲ್ಲ ಮಾನವೀಯ ಮೌಲ್ಯಗಳು ನಿಮ್ಮ ಹೃದಯವನ್ನು ಪ್ರವೇಶ ಮಾಡುತ್ತಿವೆ. ಹೃದಯದ ತುಂಬ ಬೆಳಕನ್ನು ಗಮನಿಸಿ. ಆ ಬೆಳಕೀಗ ನಿಧಾನಕ್ಕೆ ನಿಮ್ಮ ಭುಜದಿಂದ ಬೆರಳಿನವರೆಗೂ ಪ್ರವೇಶ ಮಾಡುತ್ತಿದೆ. ನಿಮ್ಮ ಹಸ್ತಗಳೀಗ ದಿವ್ಯ ಹಸ್ತಗಳಾಗಿ ಪರಿವರ್ತನೆಯಾಗುತ್ತಿವೆ. ನಿಮ್ಮ ಕೈಗಳಿಂದ ಮಾಡಿದ ಎಲ್ಲ ಕಾರ್ಯಗಳೀಗ ಯಶಸ್ವಿಯಾಗಲು ತಯಾರಾಗಿವೆ. ನಿಮ್ಮ ಎರಡೂ ಅಂಗೈಗಳಲ್ಲಿ ಪರಾತ್ಪರ ಶಕ್ತಿಯ ಸಂಚಲನ ಗಮನಿಸಿ. ಆಹಾ, ನಿಮ್ಮ ದಿವ್ಯ ಹಸ್ತಗಳಿಂದ ಎಲ್ಲವೂ ಒಳ್ಳೆಯದ್ದೇ ಆಗುತ್ತಿದೆ. ಆ ಬೆಳಕೀಗ ನಿಮ್ಮ ನಾಭಿಯೊಳಗೆ ಪ್ರವೇಶ ಮಾಡುತ್ತಾ ನಿಮ್ಮ ನಾಭಿಯಲ್ಲಿರುವ ಜನ್ಮಾಂತರದ ಕತ್ತಲೆಯು ಕಳೆದು ಗುರುವಿನ ಆಶೀರ್ವಾದದಿಂದ ಬೆಳಕಿನ ಪ್ರವೇಶವಾಗುತ್ತಿದೆ. ನಿಮ್ಮ ಎಲ್ಲ ಸಂಬಂಧಗಳೀಗ ಸುವ್ಯವಸ್ಥಿತವಾಗಿ ನಡೆಯುತ್ತಿವೆ.
ನಿಮ್ಮ ಎಲ್ಲ ಕಾರ್ಯಗಳು ಸಿದ್ಧವಾಗಲು ಆ ಗುರುವು ನಿಮಗೆ ಕರುಣಿಸುತ್ತಿದ್ದಾನೆ. ಆ ಬೆಳಕೀಗ ನಿಮ್ಮ ಮೂಲಾಧಾರ ಪ್ರವೇಶ ಮಾಡುತ್ತಿದೆ. ನಿಮಗಿರುವ ಎಲ್ಲ ಹಣಕಾಸಿನ ತೊಂದರೆಯಿಂದ ನೀವು ಮುಕ್ತರಾಗಿದ್ದೀರಿ. ನಿಮ್ಮ ಜೀವನ ಸುವ್ಯವಸ್ಥಿತವಾಗಿ ನಡೆಯಲು ಗುರುವು ಕರುಣಿಸುತ್ತಿದ್ದಾರೆ. ಸಂಪೂರ್ಣ ಬೆನ್ನಿನ ಭಾಗದಲ್ಲಿ ಬೆಳಕಿನ ಪ್ರವೇಶ ಗಮನಿಸಿ. ನಿಮ್ಮ ಸೊಂಟದಿಂದ ಕಾಲಿನ ಬೆರಳಿನವರೆಗೂ ಸಹ ಬೆಳಕಿನ ಪ್ರವೇಶ ಗಮನಿಸಿ. ನಿಮ್ಮ ಶರೀರದಲ್ಲಿ ಎಲ್ಲಿಯಾದರೂ ನಿಮಗೆ ನೋವಿನ ಅನುಭವವಿದ್ದರೆ ಅಲ್ಲಿ ಗುರುವಿನ ಅನಂತ ಬೆಳಕಿನ ಶಕ್ತಿ ಹರಿಯುತ್ತಿರುವುದನ್ನು ಗಮನಿಸಿ. ಆ ನೋವು ತನ್ನಿಂದ ತಾನೇ ನಿವಾರಣೆಯಾಗುತ್ತಾ ನೀವು ಸಂಪೂರ್ಣ ವಜ್ರಕಾಯವಾಗಿದ್ದೀರಿ. ನಿಮ್ಮ ಶರೀರವೀಗ ಬೆಳಕಿನ ಶರೀರವಾಗಿದೆ. ನಿಮ್ಮನ್ನೇ ನೀವು ಬೆಳಕಿನ ಸ್ವರೂಪದಲ್ಲಿ ನೋಡಿಕೊಳ್ಳಿ. ಇದೀಗ ನೀವು ನಿಧಾನಕ್ಕೆ ಆ ನದಿಯ ದಡದಿಂದ ಹೊರಗೆ ಬನ್ನಿ, ಹೊರಗೆ ಬನ್ನಿ, ಹೊರಗೆ ಬನ್ನಿ. ನಿಮ್ಮ ಚಿತ್ತವನ್ನು ಹೃದಯದ ಹತ್ತಿರ ತೆಗೆದುಕೊಂಡು ಬನ್ನಿ. ಹೃದಯಪೂರ್ವಕವಾಗಿ ನಿಮ್ಮ ಗುರುವಿಗೆ ಧನ್ಯವಾದಗಳನ್ನು ಹೇಳಿ. ಹೇ ಗುರುವೇ, ಸದ್ಗುರುವೇ, ಪರಮಗುರುವೇ, ಏನೇನೂ ಇರದ ಶೂನ್ಯಕ್ಕೆ ನೀನು ಶಿಖರಕ್ಕೆ ತಲುಪಿಸಿದೆ ಗುರುವೇ, ನಿನಗೆ ಅನಂತ ಧನ್ಯವಾದ. ನಿನಗೆ ವರ್ಣಿಸಲು ನನ್ನಲ್ಲಿ ಪದಗಳಿಲ್ಲ. ನಿನ್ನ ಕುರಿತು ಬರೆಯಲು ನನ್ನಲ್ಲಿ ಶಕ್ತಿ ಇಲ್ಲ ಗುರುವೇ. ನಿನಗೆ ನೀನೇ ಸರಿ ಸಮ, ನಿನಗೆ ನೀನೇ ಸಾಟಿ, ನಿನಗೆ ನೀನೇ ಎಲ್ಲವೂ ಆಗಿರುವೆ ಪರಮಗುರುವೇ. ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಸ್ವಲ್ಪ ತಲೆಯನ್ನು ಮೇಲಕ್ಕೆ ಮಾಡಿ ಭ್ರುಕುಟಿಯ ಮಧ್ಯದಲ್ಲಿ ವೀಕ್ಷಿಸಿ ಶೂನ್ಯ ಭಾವದಿಂದ.
ನಿಧಾನಕ್ಕೆ ನಿಮ್ಮ ಎರಡೂ ಕೈ ಬೆರಳುಗಳನ್ನು ಅಲುಗಾಡಿಸಿ, ಹಾಗೆ ನಿಮ್ಮ ಕಾಲಿನ ಬೆರಳುಗಳನ್ನು ಸಮೇತ ಅಲುಗಾಡಿಸುತ್ತಾ ಎರಡೂ ಕೈಗಳನ್ನು ನಮಸ್ಕಾರ ಮುದ್ರೆಗೆ ತೆಗೆದುಕೊಂಡು ಬನ್ನಿ. ಎರಡೂ ಕೈಗಳನ್ನು ಜೋರಾಗಿ ಉಜ್ಜಿಕೊಳ್ಳಿ. ಇಡೀ ಶರೀರದಲ್ಲಿ ಸ್ಪರ್ಶ ಮಾಡಿಕೊಳ್ಳಿ ಮತ್ತು ರಿಲ್ಯಾಕ್ಸ್ ಆಗಿ. ಎರಡು ಅಂಗೈಗಳನ್ನು ನೋಡುತ್ತಾ ಕಣ್ತೆರೆಯಿರಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲರಿಗೂ ಅನಂತ ಧನ್ಯವಾದ. Thank you, thank you, thank you. Yes, so ನಿಧಾನಕ್ಕೆ ಸ್ವಸ್ಥಿತಿಗೆ ಬನ್ನಿ. ಹಾಂ, ಎಲ್ಲರೂ ಸ್ವಸ್ಥಿತಿಗೆ ಬಂದೀರಿ ಅಂತ ಅಂದ್ಕೊಂಡಿನಿ. ಸ್ವಲ್ಪ ಹಿಂಗೆ ಕೈ ಅಲ್ಲಿಗೆ ಆಡಿಸ್ರಿ. ಹಾಂ, ಸ್ವಲ್ಪ ಯಾರಾದರೂ ಭಾಳ ಡೀಪ್ ಹೋದರೆ ಹೊರಗೆ ಬರೋದು ಕಷ್ಟ ಇರುತ್ತೆ. ಓಕೆ, ಸೊ ನಿಧಾನಕ್ಕೆ ಒಳಗಿನ ಕಾಲು ತೆಗೆದು ಸ್ವಲ್ಪ ಟವೆಲ್ ಹಚ್ಚೆಲ್ಲ ಕ್ಲೀನ್ ಮಾಡ್ಕೊರಿ ಎರಡು ಕಾಲು. ಅದಾದಮೇಲೆ ಆ ನೀರಿದೆ ನೋಡ್ರಿ, ಅದನ್ನು ನಿಮ್ಮ ಫ್ಲಶ್ ಮಾಡಿಬಿಡ್ರಿ, ವಾಶ್ರೂಮ್ನಾಗ ಹಾಕಿಬಿಡ್ರಿ. ಅಂಗಳಲ್ಲಿ ಎಲ್ಲೆಲ್ಲಿ ಚೆಲ್ಬೇಡ್ರಿ, ಗಿಡಕ್ಕೆ ಹಾಕ್ಬಿಡ್ರಿ, ವಾಶ್ರೂಮ್ನಲ್ಲಿ ಹಾಕಿಬಿಡ್ರಿ. ಅದೆಲ್ಲ ನಿಮ್ಮದು ನೆಗೆಟಿವ್ ಎನರ್ಜಿ ಎಳೆದಿರುತ್ತೆ ಅದು ನೀರು. ಹಾಗಾಗಿ ಅದನ್ನು ಫ್ಲಶ್ ಮಾಡಿ ವಾಶ್ರೂಮ್ನಲ್ಲಿ ಹಾಕಿರಿ. ಮತ್ತು ಕ್ಲಾ ಕಾಲು ಸರಿಯಾಗಿ ಕ್ಲೀನ್ ಮಾಡಿಕೊಡ್ರಿ. ಹಾಂ, ಎಸ್. ಅದಾದಮೇಲೆ ನೀವೇನು ನೀರು ಇಟ್ಟಿರಲ್ಲ, ಆ ನೀರನ್ನು ನೀವು ಆರಾಮ್ಸೆ ಕುಡಿಬೋದು, ನಿಧಾನಕ್ಕೆ ಕುಡೀರಿ. ಆ ದೀಪ ಇದೆ ನೋಡ್ರಿ, ಆ ದೀಪವನ್ನು ಮತ್ತೆ ನೀವು ಸ್ವಸ್ಥಿತಿಗೆ ಎಲ್ಲಿ ಜಗಲಿ ಇದೆಯಲ್ಲ ಅಲ್ಲಿ ನೀವು ಅದನ್ನು ಒಯ್ದು ಇಡ್ಬೋದು. ಮತ್ತು ನಾಳೆ ನಿಮಗೆ ಇನ್ನೂ ಒಂದು ಅದ್ಭುತವಾಗಿರುವಂಥ ಸೆಷನ್ ಇರುತ್ತೆ, ಮತ್ತು ಯಾರೂ ತಪ್ಪಿಸ್ಕೋಬೇಡ್ರಿ. ಮತ್ತು ನಿಮ್ಮವ್ರು ಯಾರಾದರೂ ಇದ್ದರೂ ಸಮೇತ ಅವರಿಗೂ ನೀವು ಸಪೋರ್ಟ್ ಮಾಡ್ಬೋದು, ಲಿಂಕನ್ನು ಕಳಿಸ್ಬೋದು. ಓಕೆನಾ? ಸೊ ಎಲ್ರಿಗೂ ಮತ್ತೊಂದು ಸಲ ಶರಣು ಶರಣಾರ್ಥಿ, ಧನ್ಯವಾದ. ಇನ್ನೂ ಒಂದೇನು ಅಂದರೆ, ಯಾರಿಗಾದರೂ ಅಭಿಪ್ರಾಯ ಹೇಳೋದಿದ್ದರೆ, ನನಗೆ ಭಾಳ ಚೆನ್ನಾಗಿ ಅನಿಸ್ತು ಅಂಥೇಳಿ ಇದ್ದರೆ.